Hi hello friends, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಸಂಡೇ ವ್ಲಾಗ್ನ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಇವತ್ತು ಸಂಡೇ ಎಲ್ಲ ಕ್ಲೀನಿಂಗ್ ಕೆಲಸದಲ್ಲೇ ಫುಲ್ ಮನೆಯವರೆಲ್ಲ ಬ್ಯುಸಿ ಆಗಿಬಿಟ್ವಿ. ಏನಂದರೆ ಹಳೇದು ಹಸುಗಳ ಮನೆ ಇದೆಯಲ್ವಾ, ಸೊ ಅದನ್ನು ಕಂಪ್ಲೀಟಾಗಿ ಕ್ಲೀನ್ ಮಾಡಿದ್ವಿ. ಅಂದರೆ ಹಾಗೆ ಬಿಟ್ಬಿಟ್ಟಿದ್ದೀವಿ, ಒಂದು ಸ್ವಲ್ಪ ಸ್ವಲ್ಪ ಗಲೀಜಾಗಿತ್ತು. ಅಂದರೆ ಆ ಥರ ಎಲ್ಲ ಇದ್ದಾಗ ಏನಂದರೆ ಹಾವುಗಳು ಬಂದು ಸೇರ್ಕೊಂಡ್ಬಿಡುತ್ತೆ ಅಂದ್ಬಿಟ್ಟು. ಸೊ ಇವತ್ತು ಅದನ್ನು ಕ್ಲೀನಿಂಗ್ ಆಯಿತು. ಮತ್ತೆಲ್ಲ ಅಂದರೆ ಹಳೇದು ಜೋಳದ ರೂಮ್ ಇತ್ತಲ್ಲ, ಚಿಕ್ಕದು ಪುಟ್ಟದು, ಸೊ ಅದನ್ನೆಲ್ಲ ಕ್ಲೀನ್ ಮಾಡಿದ್ವಿ ಇವತ್ತು. ಕಂಪ್ಲೀಟಾಗಿ ಕ್ಲೀನ್ ಮಾಡಿದ್ವಿ. ವೀಡಿಯೋ ಮಾಡ್ಕೊಳೋಣ ಅಂತ ಅಂದ್ಕೊಂಡೆ. ಮತ್ತು ಹಸ್ಬೆಂಡ್ಗೂ ಮತ್ತು ಮಕ್ಳಿಗೆ ಇಬ್ಬರಿಗೂ ಅಂದರೆ ಮುಜುಗರ ಜಾಸ್ತಿ ಕ್ಯಾಮ್ರಾದಲ್ಲಿ ಕಾಣಿಸ್ಕೊಳೋದಕ್ಕೆ. ಸೊ ಅದಕ್ಕೆ ಶೇರ್ ಮಾಡಿಲ್ಲ ಅದನ್ನು. ನಾವು ಯಾವ ರೀತಿ ಕ್ಲೀನ್ ಮಾಡಿದ್ದೀವಿ, ಇವತ್ತು ಸಂಡೇ ಹೇಗೆ ಹೋಯ್ತು ಅನ್ನೋದನ್ನು ಶೇರ್ ಮಾಡ್ತೀನಿ, ಓಕೆನಾ? ಸೊ ಇವತ್ತಿನ ದಿನ ಎಲ್ಲ ಹೇಗೆ ಹೋಯ್ತು ಅಂತ ಕಂಪ್ಲೀಟಾಗಿ ಶೇರ್ ಮಾಡ್ತೀನಿ. ಹೊಸಬ್ರನ್ನ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಮತ್ತು ಈ ವಿಡಿಯೋ ಒಂದು ಸ್ವಲ್ಪ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ, ಓಕೆನಾ? ಸ್ಕಿಪ್ ಮಾಡಬೇಡಿ, ಎಲ್ಲೂ ಸಪೋರ್ಟ್ ಮಾಡಿ. ಮತ್ತು ಹಾಗೆ ಕೆಲವೊಂದು ಕಮೆಂಟ್ಸು ಅಂದರೆ ಲಾಸ್ಟು ಅಂದರೆ ಹಸುದು ವಿಡಿಯೋ ಹಾಕಿದ್ನಲ್ಲ, ಸೊ ಕ ಕರು ಅದು ಯಾವ ಥರ ನೀವು ಕರುನ ಸಾಕ್ತೀರಾ ಸೆವೆನಿಗೆ ಬರೋವರೆಗೂ ಅಂತ, ಅದು ತುಂಬ ಅಂದರೆ ಹಳೆಯ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ ಕರುಗಳನ್ನ ಯಾವ ರೀತಿ ಸಾಕಬೇಕು ಅನ್ನೋದು. ಸೊ ಪುನಃ ಕೇಳಿದ್ದಾರೆ, ಅದನ್ನು ನೆಕ್ಸ್ಟ್ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ, ಯಾವ ರೀತಿ ಮನೇಲಿ ಹುಟ್ಟಿರೋ ಕರುಗಳನ್ನ ಸೆವೆನಿಗೆ ಬರೋವರೆಗೂ ನಾವು ಸಾಕಬೇಕು ಅನ್ನೋದು. ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇವತ್ತು ಸಂಡೇ ಸ್ಪೆಷಲ್ ಏನು ಮಾಡಿದ್ದೆ ಅದನ್ನು ಶೇರ್ ಮಾಡ್ತೀನಿ. ಮತ್ತು ಲಾಸ್ಟ್ ಬ್ಲಾಗಲ್ಲಿ ಹೇಳಿದೆ ಹಸು ತರ್ತಾಯಿದ್ದೀವಿ ನಾವು ಅಂತಂದ್ಬಿಟ್ಟು. ಸೊ ಫೈನಲಿ ಇವತ್ತು ಮನೆಗೆ ಹಸು ತಂದ್ವಿ. ಸ್ಕಿಪ್ ಮಾಡಬೇಡಿ, ನನ್ನ ವೀಡಿಯೋನ ಸಪೋರ್ಟ್ ಮಾಡಿ, ಓಕೆನಾ?
ಸೊ ಫ್ರೆಂಡ್ಸ್, ಇವತ್ತು ಸಂಡೇ ಸ್ಪೆಷಲ್ ಬಂದುಬಿಟ್ಟು ಮಟನ್ ಸಾಂಬಾರು ಮತ್ತು ಕೈಮಾ ಸಾಂಬಾರು ಮಾಡೋಣ ಅಂತ. ನಾನು ಒಟ್ಟಿಗೆ ಮಾಡೋದಿಲ್ಲ, ಸಪ್ರೇಟ್ ಸಪ್ರೇಟಾಗಿ ಮಾಡೋದು ಯಾವಾಗ್ಲೂ. ಇಲ್ಲಿ ಕುಕ್ಕರ್ ಇಟ್ಕೊಂಡಿದ್ದೀನಿ, ಎಣ್ಣೆ ಹಾಕ್ಕೊಂಡಿದ್ದೀನಿ, ಮತ್ತು ಈರುಳ್ಳಿ ಒಂದು ಚಿಕ್ಕದು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದನ್ನೆಲ್ಲ ಫ್ರೈ ಮಾಡಾದಮೇಲೆ ಈರುಳ್ಳಿ, ಈಗ ಮಟನ್ ಏನು ತೊಳೆದಿಟ್ಕೊಂಡಿದ್ದಲ್ವ, ಸೊ ಮಟನ್ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಸೊ ಫ್ರೈ ಮಾಡ್ಕೊಂಡಾದಮೇಲೆ ನೆಕ್ಸ್ಟ್ ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಮತ್ತು ಒಂದು ಸ್ಪೂನಷ್ಟು ಧನಿಯಾ ಪೌಡರ್ ಹಾಕ್ತೀನಿ. ಹಾಕ್ಬಿಟ್ಟು ಈ ಥರ ಕ್ಲೀನಾಗಿ ನಾವು ತಿರುಗಿಸಿ ಒಂದು ಫೈವ್ ಮಿನಿಟ್ಸ್ ನಾನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಸೊ ಫ್ರೈ ಮಾಡ್ಕೊಂಡಾದಮೇಲೆ ಲಿಡ್ ಹಾಕಿ ಕ್ಲೋಸ್ ಮಾಡ್ತೀನಿ. ಒಂದು ಮೂರರಿಂದ ನಾಲ್ಕು ವಿಜಿಲ್ ಕೂಗಿಸ್ಕೊತೀನಿ ನಾನು. ಇದೆಲ್ಲ ರೆಡಿ ಆಗೋ ಅಷ್ಟೊತ್ತಿಗೆ ನೆಕ್ಸ್ಟು ನಾನು ಏನು ಮಸಾಲೆಗೆ ಏನೇನು ಬೇಕೋ ಅದನ್ನೆಲ್ಲ ಪ್ರಿಪೇರ್ ಮಾಡ್ಕೊತೀನಿ. ನಾನು ಹೇಗೆ ಅಂತಂದರೆ ಕೈಮಾಗೆ ಇದಕ್ಕೆಲ್ಲ ಒಟ್ಟಿಗೆ ಮಸಾಲೆ ರುಬ್ಕೊತೀನಿ. ಈಗ ಒಂಚೂರು ನೀರು ಹಾಕಿ ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಈಗ ಒಂದು ಮೂರು ನಾಲ್ಕು ವಿಜಿಲ್ ಬಂದರೆ ಸಾಕು, ಮಟನ್ ಚೆನ್ನಾಗಿ ಬೆಂದಷ್ಟು ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು. ಈಗ ಪುನಃ ನಾನು ಬಾಣಲಿ ಇಟ್ಕೊಂಡಿದ್ದೀನಿ, ಎಣ್ಣೆ ಹಾಕ್ಕೊಂಡಿದ್ದೀನಿ. ಸೊ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿಲಿ ಮೂರಿಂದ ನಾಲ್ಕು ಹಾಕ್ಕೊಂಡಿದ್ದೀನಿ, ಯಾಕಂದರೆ ಮಟನ್ ಸಾಂಬಾರು ಸಪ್ರೇಟಾಗಿ ಮತ್ತು ಕೈಮಾ ಸಪ್ರೇಟಾಗಿ ಮಾಡೋದ್ರಿಂದ ಸ್ವಲ್ಪ ಹೆಚ್ಚಿಗೆ ಮಾಡ್ಕೊತಿದ್ದೀನಿ ಒಂದೇ ಮಸಾಲೆ. ಅದಕ್ಕೆ ನೆಕ್ಸ್ಟ್ ಏನು ಹಾಕ್ಕೊಬೇಕು ಅನ್ನೋದನ್ನು ಶೇರ್ ಮಾಡ್ತೀನಿ. ಸೊ ಇಲ್ಲಿ ನಾನು ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊತೀನಿ, ಯಾಕಂದರೆ ಹಸಿಮೆಣ್ಸಿನ್ಕಾಯಿ ನಾನು ತುಂಬ ಕಮ್ಮಿ ಬಳಸೋದು ಅಂತ ಹೇಳ್ಬೋದು. ಸೊ ಚಕ್ಕೆ, ಲವಂಗ, ಮೆಣಸು, ಖಾರ ನಾವು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಬೇಕಾಗತ್ತೆ. ಮತ್ತು ಬೆಳ್ಳುಳ್ಳಿ. ಸೊ ಇಷ್ಟು ಹಾಕ್ಕೊಂಡು ನಾನು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಫುಲ್ಲು ಫ್ರೈ ಮಾಡ್ಕೊಬೇಕು, ಡೀಪ್ ಫ್ರೈ ಅವ್ರಿಗೂ ಫ್ರೈ ಮಾಡ್ಕೊಬೇಕು. ಸೊ ಈರುಳ್ಳಿ ಎಲ್ಲ ಹಸಿ ವಾಸನೆ ಎಲ್ಲ ಹೋಗಬೇಕು. ಸೊ ಇದಿಷ್ಟು ನಾವು ಕ್ಲೀನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ನೆಕ್ಸ್ಟು ನಾನು ಇದಕ್ಕೆ ಏನಾಗ್ತಾಯಿದ್ದೀನಿ ಅಂದರೆ ಕೊತ್ತಂಬರಿ ಸೊಪ್ಪು ಹಾಕ್ಕೊತೀನಿ. ಸೊ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕ್ಕೊತೀನಿ, ಯಾಕಂದರೆ ಎರಡು ಸಾಂಬಾರಿಗೂ ಬಳಸಬೇಕಾಗಿರೋದ್ರಿಂದ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ಮೇಲೆ ಧನಿಯಾ ಪೌಡರ್ ಹಾಕ್ಕೊತೀನಿ. ಇಲ್ಲಿ ನಾಲ್ಕು ಸ್ಪೂನ್ ಹಾಕ್ಕೊತಾಯಿದ್ದೀನಿ, ಯಾಕಂದರೆ ಆಲ್ರೆಡಿ ನಾನು ಮಟನ್ ಸಾಂಬಾರಿಗೆ ಹಾಕ್ಕೊಂಡಿರೋದ್ರಿಂದ. ಸೊ ಇದಕ್ಕೆ ಒಂದು ನಾಲ್ಕು ಸ್ಪೂನ್ ಅಷ್ಟು ಹಾಕ್ತೀನಿ, ನೋಡಿಕೊಂಡು ನಾವು ಎಷ್ಟು ಮಾಡ್ತೀವೋ ಅಷ್ಟು. ಮತ್ತು ತೆಂಗಿನಕಾಯಿ ಹಾಕ್ಕೊತಾ ಇದ್ದೀನಿ, ಎಲ್ಲ ಕಟ್ ಮಾಡಿ ಇಟ್ಟಿದೆ. ಸೊ ಈಗ ಸ್ಟವ್ ಆಫ್ ಮಾಡಿದ್ದೀನಿ. ಸೊ ಇದನ್ನು ನಾನೇನು ಮಾಡ್ಕೊತೀನಿ, ಗ್ರೈಂಡ್ ಮಾಡ್ಕೊತೀನಿ. ನುಣ್ಣಗೆ ಪೇಸ್ಟ್ ಆಗಬೇಕು. ನಾನು ಕೈಮಾಗು ಮತ್ತು ಸಾಂಬಾರಿಗೂ ಒಟ್ಟಿಗೆ ನಾನು ರುಬ್ಕೊತೀನಿ. ತುಂಬ ಸುಲಭ, ಅಂದರೆ ಬೇಗ ಆಗುತ್ತೆ. ಸಪ್ರೇಟ್ ಸಪ್ರೇಟಾಗಿ ನಾವು ರುಬ್ಕೊಳೋ ಬದಲು ಅಂದ್ಬಿಟ್ಟು ಹೇಗೂ ಒಂದೇ ಮಸಾಲೆ ಅಲ್ವಾ, ಸೊ ಅದಕ್ಕೆ ಒಟ್ಟಿಗೆನ ನಾನು ರುಬ್ಕೊತೀನಿ. ಮತ್ತು ಕೈಮಾ ಬಂದ್ಬಿಟ್ಟು ಒಂದು ಕಡೆ ಕ್ಲೀನ್ ಮಾಡಿ ಇಟ್ಟಿದ್ದೀನಿ, ಅದು ನೀರೆಲ್ಲ ಹೋಗಬೇಕು ಒಂದು ಹಾಫ್ ಆನ್ ಅವರ್ ಮುಂಚೆನೇ. ಸೊ ಇಲ್ಲಿ ಫಸ್ಟು ನಾನು ಇಲ್ಲಿ ಬೇಯಿಸಿಟ್ಕೊಂಡಿರುವಂಥ ಮಟನ್ನ ಬೆಂದಿದೆ ಚೆನ್ನಾಗಿ. ಇದಕ್ಕೆ ಒಂದು ಸ್ವಲ್ಪ ಮಸಾಲೆ ಹಾಕಿ ಫ್ರೈ ಮಾಡ್ಕೊತೀನಿ. ಮಸಾಲೆ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಕುದಿಯೋಕೆ ಇಡ್ತೀನಿ. ಸೊ ಈಗ ಮಸಾಲೆ ಎಲ್ಲ ಹಾಕಿದಾಯಿತು. ನೀರು ಹಾಕಿ ಒಂದು ಮೀಡಿಯಮ್ ಫ್ಲೇಮಲ್ಲಿಟ್ಟು ನಾನು ಚೆನ್ನಾಗಿ ಬೇಯಿಸ್ಕೊತೀನಿ. ಯಾಕಂದರೆ ಮಸಾಲೆ ಎಲ್ಲ ಹಿಡಿಬೇಕು, ಯಾಕಂದರೆ ಮಟನ್ಗೆ ಆವಾಗಲೇ ಚೆನ್ನಾಗಿರೋದು ಟೇಸ್ಟು. ಸೊ ಅದಕ್ಕೋಸ್ಕರದಿಂದ ಈಗ ಫೈನಲಿ ಎಲ್ಲ ನೀರೆಲ್ಲ ಹಾಕಿ ಮಿಕ್ಸ್ ಮಾಡಿಟ್ಟಿದ್ದೀನಿ. ಲಾಸ್ಟಲ್ಲಿ ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಏನಂದರೆ ಮಟನ್ ಸಾಂಬಾರು ಕೈಮಾ ಎಲ್ಲ ಮಾಡಬೇಕು ಅಂದರೆ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಇಲ್ಲಾಂದರೆ ಒನ್ ಒನ್ ಅವರ್ ಬೇಕಾಗುತ್ತೆ. ಯಾಕಂದರೆ ಫಸ್ಟ್ ನಾವು ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಿದ್ರು ಒನ್ ಅವರ್ ಬೇಕಾಗುತ್ತೆ. ಈ ಥರ ನಾನು ಹಿಂದಕ್ಕೆ ಇಟ್ಬಿಡ್ತೀನಿ. ರೈಸ್ ಎಲ್ಲ ಮಾಡಿದ್ದೆಲ್ಲ ಆಯಿತು. ಈಗ ನೆಕ್ಸ್ಟು ಕೈಮಾ. ನಾನು ಸೊ ನಾನು ತಂದಿದ ತಕ್ಷಣ ಕ್ಲೀನಾಗಿ ತೊಳೆದು ನೀರೆಲ್ಲ ಹಿಂಡಿ ಇಟ್ಟಿರ್ತೀನಿ. ಮತ್ತು ಚಿಕ್ಕ ಜಾರಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡಿರ್ತೀನಿ. ಸ್ವಲ್ಪ ಪೇಸ್ಟ್ ಥರ ಇರಬೇಕು, ಉಂಡೆಲ್ಲ ಕಟ್ಟೋಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಈಗ ರುಚಿಗೆ ಬೇಕಾಗಿರುವಂಥ ಉಪ್ಪು ಸಹ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನಾನು ಏನೇನು ರೆಡಿ ಮಾಡ್ಕೊಂಡಿದ್ದೀನಿ, ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ, ಯಾವುದೇ ರೀತಿ ಉಂಡೆ ಒಡೆಯೋದಿಲ್ಲ. ಮತ್ತು ಇದಕ್ಕೆ ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಬೋದು. ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿನೂ ಹಾಕ್ತೀನಿ, ಚಿಲ್ಲಿ ಪೌಡರು ಹಾಕ್ತೀನಿ, ಯಾಕಂದರೆ ಹಸ್ಬೆಂಡ್ಗೆ ಖಾರ ಜಾಸ್ತಿ ಇರಬೇಕು ಅಂತ. ಮತ್ತು ಈರುಳ್ಳಿ ಸಣ್ಣಗೆ ಹಚ್ಚಿರುವಂಥ ಈರುಳ್ಳಿ ಎರಡು ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕಿದಷ್ಟು ಚೆನ್ನಾಗಿರುತ್ತೆ ಕೈಮಾಗೆಲ್ಲ. ಯಾಕಂದರೆ ನಾವು ಮೇಯ್ನು ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಒಂದು ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ ಅಂತ ಹೇಳ್ಬೋದು. ಇಲ್ಲಿ ನಾನು ಹುರ್ಗಡ್ಲೆ ಪೌಡರ್ ಹಾಕ್ಕೊತಾ ಇದ್ದೀನಿ, ಒಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಯಾಕೆಂದರೆ ಇದು ಚೆನ್ನಾಗಿ ಉಂಡೆ ಬರಲಿ ಅಂದ್ಬಿಟ್ಟು ಹುರ್ಗಡ್ಲೆ ಹುರ್ಗಡ್ಲೆ ಬಂದ್ಬಿಟ್ಟು ಹುರಿದ್ಬಿಟ್ಟು ನಾನು ಪೌಡರ್ ಮಾಡ್ಕೊಂಡಿರೋದು. ಮತ್ತು ಮೊಟ್ಟೆ ಹಾಕ್ಕೊತಾ ಇದ್ದೀನಿ. ಮೊಟ್ಟೆ ಹಾಕಿದ್ರೂ ನೀವು ಆಪ್ಷನಬಲ್ ಬೇಕಾದರೆ ಹುರ್ಗಡ್ಲೆ ಪೌಡರ್ ಹಾಕ್ಕೊಬೋದು, ಇಲ್ಲ ಮೊಟ್ಟೆನೂ ಹಾಕ್ಕೊಬೋದು. ನಾನು ಎರಡೂ ಹಾಕ್ಕೊತೀನಿ, ಸ್ವಲ್ಪ ಹೆಚ್ಚಿಗೆ ಮಾಡ್ತಾ ಇರೋದ್ರಿಂದ. ಇಲ್ಲಿ ಚಿಲ್ಲಿ ಪೌಡರ್ ಹಾಕ್ಕೊತಾ ಇದ್ದೀನಿ. ಸೊ ನಾವು ಹೇಗೆ ಅಂದರೆ ಖಾರ ಜಾಸ್ತಿ ತಿನ್ನೋಕೆ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಇಲ್ಲಿ ನಾನೇನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ನಲ್ಲ ಮಸಾಲೆ, ಅದನ್ನು ಒಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಸೊ ಇದಿಷ್ಟು ಹಾಕ್ಕೊಂಡು ಕ್ಲೀನಾಗಿ ನಾವು ಮಿಕ್ಸ್ ಮಾಡಿಕೊಂಡು ಯಾವ ಸೈಜ್ಗೆ ನಮಗೆ ಉಂಡೆ ಬೇಕೋ ಆ ಸೈಜ್ಗೆ ನಾವು ಉಂಡೆನ ಕಟ್ಕೊಬೇಕು. ಸೊ ಫೈನಲಿ ಈ ರೀತಿ ಬಂತು, ತುಂಬ ಚೆನ್ನಾಗಿರುತ್ತೆ. ಇದು ಕೈಮಾ ವಡೆ ಮಾಡಿದ್ರು ಚೆನ್ನಾಗಿರುತ್ತೆ. ಅದು ನೆಕ್ಸ್ಟು ಯಾವಾಗ ನಾನು ಶೇರ್ ಮಾಡ್ತೀನಿ. ಸೊ ಈಗ ಎಣ್ಣೆ ಹಾಕ್ಕೊಂಡಿದ್ದೀನಿ ಬಾಣಲಿಗೆ. ಸೊ ಎಣ್ಣೆ ಹಾಕ್ಕೊಂಡು ಇದಕ್ಕೂ ಒಂದು ಸ್ವಲ್ಪ ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಸೊ ಚೆನ್ನಾಗಿ ಫ್ರೈ ಆದಮೇಲೆ ನೆಕ್ಸ್ಟು ನಾನು ಇದಕ್ಕೆ ಏನು ಮಸಾಲೆ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ನಲ್ವ, ಒಟ್ಟಿಗೆ ಮಾಡಿ ಇಟ್ಕೊಂಡಿದ್ನಲ್ವ, ಸೊ ಆ ಮಸಾಲೆಯನ್ನು ಸಹ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಸೊ ಈ ರೀತಿ ಒಂದೇ ಸತಿ ಮಾಡಿದಾಗ ನಮಗೆ ಸುಲಭ ಆಗುತ್ತೆ ಮಾಡ್ಕೊಳೋದಕ್ಕೆ. ಸೊ ಈಗ ಮಸಾಲೆನೆಲ್ಲ ಹಾಕಿದ್ದೀನಿ. ನೀರು ನಾವು ನೋಡ್ಕೊಂಡು ಹಾಕ್ಕೊಬೇಕಾಗುತ್ತೆ, ಯಾಕಂದರೆ ಮೀಡಿಯಮ್ ಫ್ಲೇಮಲ್ಲಿ ನಾವು ಕೈಮಾನ ಫ್ರೈ ಮಾಡ್ಕೊಬೇಕಾಗುತ್ತೆ. ಯಾಕಂದರೆ ಹೈ ಫ್ಲೇಮಲ್ಲಾದರೆ ಒಳಗಡೆ ಎಲ್ಲ ಬೆಂದಿರಲ್ಲ, ಸೊ ಮೇಲೆ ಎಷ್ಟೇ ಬೆಂದಿರುತ್ತೆ. ಸೊ ಅದಕ್ಕೋಸ್ಕರದಿಂದ ನೀರು ನಾವು ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ಕೊಬೇಕಾಗತ್ತೆ. ಸೊ ಈಗ ಇದಕ್ಕೆ ನಾನು ರುಚಿಗೆ ಬೇಕಾಗಿರೋಂಥ ಉಪ್ಪು ಸಹ ಹಾಕ್ಕೊತೀನಿ. ಅಂದರೆ ಉಪ್ಪು ಸ್ವಲ್ಪ ಹಾಕ್ಕೊತೀನಿ, ಯಾಕಂದರೆ ಆಲ್ರೆಡಿ ನಾನು ಕೈಮಾಗ ಹಾಕಿರೋದ್ರಿಂದ ಉಪ್ಪು ಇದಕ್ಕೆ ಕಮ್ಮಿ ಹಾಕ್ಕೊತೀನಿ ಅಂತ ಹೇಳ್ಬೋದು. ಸೊ ಈಗ ಇದು ಕುದಿ ಬಂದಾಗ ಉಂಡೆ ಹಾಕಬೇಕು. ಆ ಕಡೆ ಮಟನ್ ಸಾಂಬಾರು ಮಾಡ್ತಿದ್ದಲ್ಲ, ಅದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಸ್ಟವ್ ಆಫ್ ಮಾಡಿದ್ದೀನಿ. ಆಲ್ರೆಡಿ ಮಟನ್ ಸಾಂಬಾರು ಆಗಿದೆ. ಮತ್ತು ಈಗ ಇದು ಕುದಿ ಬರಬೇಕು ಚೆನ್ನಾಗಿ. ಸೊ ಕುದಿ ಬರ್ತಾಯಿದೆ. ಈಗ ನೆಕ್ಸ್ಟು ನಾವು ಏನು ಉಂಡೆ ಕಟ್ಕೊಂಡಿದ್ವಲ್ವ, ಸೊ ಅದನ್ನು ಒಂದೊಂದೇ ಸೈಡಲ್ಲಿ ಹಾಕ್ತಾ ಬರಬೇಕು. ಸೊ ಈಗ ನೀವು ನೋಡ್ಬೋದು ಒಂದು ಉಂಡೆನೂ ಸಹ ಒಡೆದಿಲ್ಲ. ಯಾಕಂದರೆ ನಾವು ಯಾವಾಗಲೂ ಅಷ್ಟೇ ಕೈಮಾ ಮಾಡಿದಾಗ ನಾವು ಎಷ್ಟೇ ನೀರು ಹಾಕಿದ್ರು ಎಷ್ಟೇ ತೆಳ್ಳಗೆ ಮಾಡಿದ್ರೂ ಅದು ಬೆಂದಾದಮೇಲೆ ಏನಾಗುತ್ತೆ ಅಂದರೆ ಗಟ್ಟಿ ಆಗಿಬಿಡುತ್ತೆ. ಮತ್ತು ನಾನು ಮಟನ್ ಸಾಂಬಾರು ಜೊತೇಲಿ ಮಾಡಲ್ಲ ಯಾವತ್ತೂ, ಈ ಥರ ಸಪ್ರೇಟು ಬೇಕು ಅಂದವ್ರು ಅದೊಂದು ತಿನ್ಬೋದು, ಇಲ್ಲಾಂದರೆ ಇದೊಂದು ತಿನ್ಬೋದು ಅಂತ. ಸೊ ಈ ರೀತಿ ತುಂಬ ಚೆನ್ನಾಗಿತ್ತು. ಮತ್ತು ಇದಕ್ಕೆ ನಾನು ಮುದ್ದೆ ಎಲ್ಲ ಮಾಡಿದ್ದೆ. So finally Sunday special keema sambar, mutton sambar, rice, ಮುದ್ದೆ ಎಲ್ಲ ಮಾಡಿದೆ. ಸೊ ಇದೆಲ್ಲ ಆದಮೇಲೆ ಊಟ ಮುಗಿಸ್ಕೊಂಡು ನೆಕ್ಸ್ಟು ನಾವು ಹಸು ತಂದಿದ್ದೀವಿ ಅಂತಂದಲ್ಲ, ಅದೊಂದು ಸ್ವಲ್ಪ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ. ಸೊ ತುಂಬ ಚೆನ್ನಾಗಿದೆ. ಏನಂದರೆ ಈಗ ನಾವು ಏನೇ ಆಗಿರ್ಬೋದು, ಈಗ ಎಷ್ಟೇ ಹಸು ಇದ್ರೂ ಇನ್ನೊಂದು ಹಸು ಬಂದ್ರೂ ಅದು ಕಷ್ಟ ಅಂತ ಅನಿಸಲ್ಲ. ಯಾಕಂದರೆ ನಾವು ದುಡಿಬೇಕು, ನಾವು ಒಂದು ಸ್ವಲ್ಪ ಸೇವಿಂಗ್ಸು ಅಂತ ಮಾಡಬೇಕು ಅಂದಾಗ ಅದನ್ನೆಲ್ಲ ಯೋಚನೆನೇ ಬರೋಲ್ಲ. ಏನಂದರೆ ನಾವು ಕೆಲಸ ಮಾಡಬೇಕು, ಸಂಪಾದನೆ ಮಾಡಬೇಕು ಅನ್ನೋದು ಬಂದ್ಬಿಡುತ್ತೆ. ಯಾಕಂದರೆ ಮಕ್ಕಳ ಎಜುಕೇಷನ್ಸ್ಗೆ ತುಂಬ ಇಂಪಾರ್ಟೆನ್ಸ್ ಕೊಡಬೇಕಾಗಿರೋದ್ರಿಂದ ಈಗಿನ ಜನ್ರೇಷನಲ್ಲಿ ಸ್ವಲ್ಪ ನಮ್ಮ ಕಡೆಯಿಂದನೂ ಮಕ್ಕಳಿಗೂ ನಾವು ನಮ್ಮ ಕರ್ತವ್ಯನ ಮಾಡಬೇಕಲ್ವ. ಸೊ ಅದಕ್ಕೋಸ್ಕರದಿಂದ ಸೊ ಫೈನಲಿ ಹಸ್ಬೆಂಡು ಹಸ ನೋಡ್ಕೊಂಬಂದು ಕಟ್ಟಾಕಿದ್ದಾರೆ, ಇಲ್ಲಿ ನೋಡ್ಬೋದು. ಬ್ಲೀಚಿಂಗ್ ಪೌಡರೆಲ್ಲ ಹಾಕಿದ್ದೀನಿ ನಾನು, ಯಾಕಂದರೆ ಅವಾಗವಾಗ ಹಾಕ್ತಾ ಇರಬೇಕು, ಇಲ್ಲಾಂದರೆ ಸ್ಕಿಡ್ಡಾಗಿ ಬಿದ್ದರೆ ಅಂತೂ ಕೈಯೋ ಕಾಲ ಮುರ್ಕೊಬೇಕಾಗತ್ತೆ, ಅಷ್ಟು ಜಾರುತ್ತೆ. ಯಾಕಂದರೆ ಎನಿ ಟೈಮ್ ನೀರು ಬಳಸ್ತಾ ಇರ್ತೀವಲ್ಲ, ಸೊ ಅದಕ್ಕೋಸ್ಕರ ಇದೇ ಹಸು ತಂದಿರೋದು ನಾವು. ಸಿಕ್ಸ್ಟಿ ಏಯ್ಟ್ ತೌಸಂಡು. ಸೊ ಕರು ಹಾಕಿ ಒನ್ ವೀಕ್ ಆಗಿದೆ. ಓರ್ ಓರ್ಗರ ಹಾಕಿತ್ತಂತೆ, ಅವ್ರು ಕೊಟ್ಬಿಟ್ಟಿದ್ರು. ಹಸುನ ನಾವು ತೊಗೊಂಬಂದ್ವಿ. ನಾವು ಇಟ್ಕೊಂಬ ಯಾವುದೇ ಕರು ಆದ್ರೂ ಅಲ್ಲೇ ಬಿಟ್ಬಿಟ್ಟು ಬಂದುಬಿಡ್ತೀವಿ ನಾವು, ಅವ್ರು ಕಮ್ಮಿ ಮಾಡ್ಕೊಂಡು ಕೊಡ್ತಾರೆ ಆ ರೀತಿ. ಸೊ ಫೈನಲಿ ಬ್ಲ್ಯಾಕ್ ತಂದಿರೋದು ಚೆನ್ನಾಗಿದೆ. ಹಸು ಏನೋ ತುಂಬ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ನೋಡಬೇಕು ಎಷ್ಟು ಹಾಲು ಬರುತ್ತೆ ಏನು ಅನ್ನೋದು. ಅವರು ಹೇಳಿದ್ದಾರೆ ಒಂದು ನೈನ್ಟೀನ್ ಬರುತ್ತೆ ಅಂತ, ಏಯ್ಟೀನ್ ನೈನ್ಟೀನ್ ಬರ್ಬೋದು ಅಂತ. ಸಾಕು ಅಷ್ಟು ಬಂದರೆ, ಯಾಕಂದರೆ ಕೆಲವೊಬ್ಬರು ಮೇವು ಚೆನ್ನಾಗಿ ಹಾಕಿ ಸಾಕಿರ್ತಾರೆ, ಕೆಲವರು ಕಮ್ಮಿ, ಆ ಥರ. ನೋಡೋಣ ನಮ್ಮ ಕೈ ತಿಂಡಿಗೆ ಹೆಂಗೆ ಬರುತ್ತೆ ಅಂತ. ಸೊ ಈಗ ನಾನು ನಾವು ಹೇಗೆ ಅಂದರೆ ಯಾವಾಗ ಹಸು ತಂದ್ರೂ ಅತ್ತೆ ಕೈಲೇ ನಾವು ಪೂಜೆ ಮಾಡಿಸೋದು. ಈಗ ಅತ್ತೆ ಬಂದುಬಿಟ್ಟು ಪೂಜೆ ಮಾಡ್ತಾಯಿದ್ದಾರೆ. ಅತ್ತೆ ಅದೇ ಹೇಳ್ತಾಯಿದ್ರು, ತರಲ್ಲ ತರಲ್ಲ ಅಂತ ಅಂದ್ಬಿಟ್ಟು ತಂದಿದ್ದೀರಾ ಅಂತ ಅಂದ್ಬಿಟ್ಟು. ಯಾಕಂದರೆ ಹಸ್ಬೆಂಡ್ಗೆ ಸ್ವಲ್ಪ ಬ್ಯಾಕ್ ಪೇಯ್ನ್ ಇರೋದ್ರಿಂದ ಈಗ ಅವ್ರು ಸುಧಾರಿಸ್ಕೊಂಡಿದ್ದಾರೆ. ಯಾಕಂದರೆ ಈಗ ಎಷ್ಟೇ ಹಸು ಇದ್ರೂ ನಾವು ಮಾಡೋ ಕೆಲಸ ಮಾಡಲೇಬೇಕು. ಇಲ್ಲೊಂದು ಸ್ವಲ್ಪ ಖಾಲಿ ಇತ್ತಲ್ವ ಹಸುಗಳ ಮನೆ, ನೋಡೋಕ್ಕಾಗ್ತಾಯಿದ್ದಿಲ್ಲ. ಹೇಗೂ ಮಾಡ್ತಾಯಿದ್ದೀವಿ, ಏನು ಇದೊಂದು ಹಸು ಎಕ್ಸ್ಟ್ರಾ ಅಲ್ವಾ, ಎಷ್ಟು ಒಂದು ಐದು ನಿಮಿಷ ಆಗುತ್ತೆ ಅಂತ. ನಾನು ನಾನಂತೂ ಕೆಲಸದ ವಿಷಯದಲ್ಲಿ ಲೆಕ್ಕನೇ ಹಾಕೋಲ್ಲ. ಹೋದರೆ ಅಲ್ಲಿ ನಿಂತ್ಕೊಂಡ್ರೆ ಸಾಕು, ಪಟ ಪಟ ಅಂತ ಕೆಲಸ ಮಾಡಿಬಿಡ್ತೀನಿ ನಾನು ಆ ರೀತಿ. ಅದಕ್ಕೆ ಅತ್ತೆ ಹೇಳ್ತಾಯಿದ್ರು, ಆಗಲ್ಲ ಅಂತ ಅಂದ್ಕೊಂಬೇಡ್ರಿ, ಆಮೇಲೆ ಒಬ್ಬರು ಒಬ್ಬರು ಜಗಳ ಮಾಡ್ಕೊಬೇಡಿ ಅಂತಾರೆ. ಏನೂ ಮಾಡೋಕ್ಕಾಗಲ್ಲ. ಕೆಲವೊಂದು ಸತಿ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ನಾವು ಕೆಲಸಗಳು ಮಾಡ್ಕೊಂಬಿಟ್ರೆ ಯಾವುದೇ ರೀತಿ ಜಗಳ ಬರೋಲ್ಲ, ಏನೂ ಬರೋಲ್ಲ. ಒಬ್ಬರೇ ಮಾಡಬೇಕು ಅಂದಾಗ ತುಂಬ ಕಷ್ಟ ಆಗುತ್ತೆ ಅಂತ ಹೇಳ್ತೀನಿ. ಸೊ ಫೈನಲಿ ಇದು ಹಸು ತಂದ್ವಿ, ನೋಡೋಣ ಎಷ್ಟು ಹಾಲು ಬರುತ್ತೆ ಏನು ಅನ್ನೋದು ಮುಂದಿನ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಯಾಕಂದರೆ ನಮ್ಮ ವೀವರ್ಸು ಕೇಳೋದ್ರಿಂದ ಸೊ ನಾನು ಹೇಳಲೇಬೇಕು ಅದಕ್ಕೋಸ್ಕರದಿಂದ. ಸೊ ಈಗ ಅತ್ತೆ ಎಲ್ಲ ಪೂಜೆ ಮಾಡಿದಾಯಿತು. ಅವು ಪ್ರತಿ ಸತಿ ನಮ್ಮ ಮನೇಲಾಗಿರ್ಬೋದು, ಇಲ್ಲ ನಮ್ಮ ಮೈದ ಅವ್ರ ಮನೇಲಾಗಿರ್ಬೋದು, ಅತ್ತೆನೇ ಪೂಜೆ ಮಾಡೋದು. ಸೊ ಫೈನಲಿ ಪೂಜೆ ಎಲ್ಲ ಮುಗಿಸಿ ಹಸುಗಳ ಮನೇನ ಹಾಗೆ ಕ್ಲೀನ್ ಮಾಡಿಬಿಡೋಣ. ಟೈಮು ಆಗಿತ್ತು ತ್ರೀ ಫಾರ್ಟಿ ಆಗಿತ್ತು, ಅದಕ್ಕೋಸ್ಕರದಿಂದ. ಸೊ ಫ್ರೆಂಡ್ಸ್, ಈ ಬ್ಲಾಗು ಸಹ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನೆಲ್ಲ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಹೀಗೆ ಸಪೋರ್ಟ್ ಮಾಡಿ, ಆದಷ್ಟು ಬೇಗ ತ್ರೀ ಕೆ ಆಗಲಿ ಅಂತ ಕೇಳ್ಕೊತೀನಿ. Thank you for watching my channel.